ಶಿವಣ್ಣ, ಮತ್ತೆ ಮುಂದೆ ಹೆಂಗ ಏನ್ ಮಾಡೋದು? ನಿಮ್ಮ ಏನ್ ಪ್ಲಾನ್ ಮಾಡಿ ಹೇಳು.
ನನಗೇನು ಮಾಡ್ಬೇಕು ಏನೂ ತಿಳಿಯಕತ್ತಿಲ್ಲ. ಆಶಕರ್ಗೆ ಹೇಳಿನ, ಆಶಕರ್ಗೆ ಹೇಳಿದ್ರೆ ಏನಾರು ಬರ್ತಿದ್ರೆ ಏನವ. ಹಾಂ, ಈಗ ಯಾರನ್ನ ಹೇಳಿ ಕಳ್ಸೋದು ಆಶಕ್ಕೆ ಬಾ ಅಂತ ಹೇಳಿ? ಹಾಂ.
ಏನ್ ಮಾಡೋದು ಗೌರಿ? ಆಸೆ ಚಿಕ್ಕೋದು ಹೇಳ್ಕಳ್ಸೋಣ. ಹಾ, ನನಗೇನು ಗೊತ್ತಾಗತ್ತಿಲ್ಲ, ನನಗೆ ಅಳು ಬರಾಕತ್ ಬಿಟ್ಟೈತಿ, ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ನೋಡು ನಿಂದ್ರ, ಆಸೆ ಚಿಗವ ಈ ಕಡೆನೇ ಅಡ್ಡಾಡ್ತಾಳಲ್ಲ, ಅವ್ರ ಮನೆ ಈ ಕಡೆ ಸಮೀಪ ಆಗುತ್ತೆ, ಬರ್ತಾಳ ನೋಡು ನಿಂದ್ರ. ನನಗೆ ಇದು ಡಬ ಡಬ ಅನ್ನಕತ್ತಾವ, ಕೈ ಕಾಲು ತರ ತರ ಅನ್ನಕತ್ತೈತಿ. ಬೆಳಗ್ಗೆಯಿಂದ ಹಿಂಗ ಆಕತೈತಿ, ಯಾಕೆ ಯಾಕಂತ ಅನ್ಸಕತ್ತಿತ್ತು. ಈಗ ನೋಡು ಈ ತರ ಆಯ್ತು, ಹೆಂಗ್ ಮಾಡೋದು? ನನಗೇನು ತಿಳಿಯತ್ತಿಲ್ವಾ.
ಏಯ್ ಹೆದರ್ಕೋಬೇಡ, ನಾನು ಅದೀನಿ, ನಿಂದ್ರ. ಈ ಕಡೆ ಅಡ್ಡಾಡ್ತಾರಲ್ಲ ಅವರು, ಇದಕ್ಕೆ ಅಡ್ಡಾಡ್ತಿರ್ತಾರ, ಬರ್ತಾರ ನೋಡು ನಿಂದ್ರ ಒಂದು ಐದು ನಿಮಿಷ.
ಗೌರಿ, ಅಶ್ವಿನಿ, ಯಾಕೆ ಇಲ್ಲಿ ಬಂದ್ ನಿಂತೀರಿ? ಇವ್ರು ಶಿವಣ್ಣರು ಬಂದಾರ, ಹಿಂಗೆ ನಿಮ್ಮ ಮಾರಿ ಏನಾತ್ ಹೇಳ್ರಿ. ಯಾವ ಆಸೆ ಚಿಗವ, ನಿನ್ ದಾರಿನ ಕಾಯಕತ್ತಿದ್ದೆ, ದೇವ್ರು ಬಂದಂಗೆ ಬಂದಿ ನೋಡವ. ಏನ್ ಹೇಳ್ಬೇಕು ಹೇಳು, ಏನು ದಿಕ್ಕ ತೋರ್ಸ್ದಂಗ ಆಕತೈತಿ ನಮಗ. ಏನು ಹೇಳ್ಬೇಕು ಒಂದು ಅರ್ಥ ಆಗ್ತಿಲ್ಲ.
ಏನೂ ಇಲ್ರಿ ಅಕ್ಕೋರ, ಇದು ನಮ್ಮ ಮನ್ಯಾಗ ನಾಳೆ ಮುಂಜಾನೆ ಮದುವೆ ಅಂತಂದು ರೆಡಿ ಮಾಡಿಬಿಟ್ಟಾರಿ. ಈಗ ಏನು ಮಾಡ್ಬೇಕು ನಾನು? ಗೌರಿ ಬಿಟ್ಟು ಬೇರೆ ಯಾರನ್ನೂ ನಾ ಮದುವೆ ಆಗಂಗಿಲ್ಲ ರೀ. ಈಗ ಊರು ಬಿಟ್ಟು ಹೋಗ್ಬೇಕಂತ ಮಾಡಿದ್ದೆ ನಾನು. ಈಗ ನಾ ಊರು ಬಿಟ್ಟು ಹೋದ್ನಿ ಅಂದ್ರೆ ಹುಡುಕಿಯರ್ ಕರ್ಕೊಂಬಂದು ನಮ್ಮಪ್ಪ ಮದುವೆ ಮಾಡ್ತಾನೆ, ಮತ್ತು ಮ ಊರಾಗನ ಏನಾರು ಬೇರೆ ಬೇರೆ ಹಬ್ಬಿಸ್ತಾನೆ ನನ್ನ ಬಗ್ಗೆ. ಅದ್ರ ಸಂಬಂಧ ಸುಮ್ಮನೆ ಅದೀನಿ. ಈಗ ನಾನು ನಾಳೆ ಮುಂಜಾನೆ ಏಳು ಗಂಟೆಗೆ ನಾನು ರೆಡಿ ಆಗಿ ತಾಳಿ ಕಟ್ಟಬೇಕು, ಕಟ್ಲಿಕ್ಕಂದ್ರೆ ನಡೆಯಂಗಿಲ್ಲ. ಈಗ ಏನು ಮಾಡ್ಬೇಕು ನನಗೊಂದು ಹೊಳ್ಯಾಕತ್ತಿಲ್ಲ. ಅದಕ್ಕೆ ಗಾಬರಿಯಾಗಿ ಅಶ್ವಿನಿಗೆ ಬಾ ಇಲ್ಲಿ ಅಂತಂದು ಹೇಳಿದೆ, ಅವರು ಬಂದರು, ಗೌರಿನೂ ಬಂದ. ಏನು ಮಾಡ್ಬೇಕು? ನಿಮ್ಮನ್ನ ನೆನ್ಸಕತ್ತಿದ್ದೆ, ಅದ್ರ ನೀವ ಬಂದ್ರಿ. ಏನು ಮಾಡ್ಬೇಕು? ನೀವ ಒಂದು ಸ್ವಲ್ಪ ಏನಾರು ಐಡಿಯಾ ಕೊಡ್ರಿ ಸ್ವಲ್ಪ.
ಹೌದಾ, ಯಾಕೆ ಈ ತರ ನಿರ್ಧಾರ ಮಾಡಿದ್ರು? ಏನ್ ನಿಮ್ ವಿಷಯ ಗೊತ್ತಾತನ ಮನ್ಯಾಗ? ಯವ್ವ, ಏನು ಗೊತ್ತಾತೋ ಬಿಡ್ತೋ, ನನಗಂತೂ ಒಂದು ಗೊತ್ತಾಗ್ತಿಲ್ಲ. ಆಸೆ ಚಿಗವ, ಏನಾರ ಪಟಕ ನಂಗೆ ಏನಾರ ಒಂದು ಹೇಳು. ಅವ್ರ ಮನೆಗೆ ಗೊತ್ತಾಗಿದ್ದಕ್ಕಲ್ಲ ಈಗ ಮದುವೆ ರೆಡಿ ಮಾಡಿದ್ದು. ನನಗಂತೂ ಇವ್ರನ್ನ ಬಿಟ್ಟಿರೋ ಶಕ್ತಿ ನನಗಿಲ್ಲ. ಒಂದ್ ವೇಳೆ ಅವ್ರು ಏನಾರ ಮದುವೆ ಮಾಡ್ಕೊಂಡ್ರಂದ್ರೆ ಅಕ್ಕಿನ ನಾನಂತೂ ಬದುಕದೇ ಇಲ್ಲ ನೋಡ. ಆಸೆ ಚಿಗೋ, ಏನ್ ಮಾಡ್ತೀರಿ ನೋಡು. ಹುಚ್ಚಿ ಹಿಂಗೆಲ್ಲ ಮಾತಾಡ್ತಾರನ ಶಿವಣ್ಣರ? ಏನೂ ಇಲ್ಲ, ಬಡ ಬಡ ಅಲ್ಲಿ ಗುಡಿಯಾಗ ತಾಳಿ ಕಟ್ಕೊಂಡು ಕರ್ಕೊಂಡು ಹೋರ ಮನೆಗೆ. ನಾ ಇವ್ರವ್ಗ ಏನು ಹೇಳ್ಬೇಕನ್ನೋದು ನಾ ಎಲ್ಲ ಹೇಳ್ತೀನಂತ. ಹಾಂ ನಡ್ರಿ, ಹೋಗೋಣ ನಡ್ರಿ. ಇಲ್ಲಿ ಆ ಪೂಜಾರಿ ಇರ್ತಾರೆ ಇಷ್ಟೊತ್ನ್ಯಾಗ. ಏನು ಒಂದು ಹಾರಲ್ಲ, ಹಾರ ತಗೊಂಡು ಹೋಗಿ ಅದನ್ನ ಹಾರ ಬದಲಿಸ್ಕೊಂಡು ಒಂದು ಅರ್ಶಿನ ಬೋಟ್ ಕಟ್ಕೊಂಡು ನಡ್ರಿ. ಏನು ಬೇಡ, ಇದಿಷ್ಟ ಸಿಂಪಲ್ ಆಗಿ ಮಾಡಿಬಿಡೋಣ.
ಹಂಗಂತೀರ? ಮತ್ತು ಪೂಜಾರಿ ಮಾಡ್ಬೇಕಲ್ರಿ ಮದ್ವೆ. ಮತ್ತು ನಮ್ಮ ಅಪ್ಪ ಏನಾರು ಹೇಳಿರ್ತಾನ ಏನು ಮಾಡಿರ್ತಾನ ಅಂತ ಅಷ್ಟೇ ಅಂಜಿಕೆ. ಮತ್ತು ಇವ್ರ ಅವ್ವ ಅಪ್ಪ ಏನನ್ರಿ, ನನಗೇನು ದಿಕ್ಕ ತೋಚಾಕತ್ತಿಲ್ಲ, ಏನು ಮಾಡ್ಬೇಕು?
ನೀವೇನೋ ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಅವ್ರವ್ವ ಅವರಪ್ಪನ ಬಗ್ಗೆ ನಾನು ಅವ್ರವ್ಗ ಏನು ಹೇಳ್ಬೇಕೋ ಎಲ್ಲ ಹೇಳ್ತೀನಿ. ಏನು ಒಂದಿಟ್ಟು ಗಲಾಟೆ ಮಾಡ್ತಾರ, ಹಾಂ ಭಾಳ ಆದ್ರೆ ಕಿರ್ಚಾಡ್ತಾರ, ಬೈತಾರ, ಈಕಿಗೆ ನಿಮಗೂ ಬೈತಾರ. ಆ ಮುಂದೆ ಏನಾಗತ್ತೆ ನೋಡೋಣಂತ, ಆ ದೇವ್ರ ಅದಾನ. ಅಶ್ವಿನಿ, ಕರೆಕ್ಟ್ ಐತಿಲ್ವಾ ಇದು ನಾನು ನಿರ್ಧಾರ ಮಾಡಿದ್ದು? ಹೌದು ಚಿಗೋ, ಇದು ಕರೆಕ್ಟ್ ಐತಿ. ನಾನು ಹಂಗೆ ಹೇಳಿದ್ದೆ ಮನೆ ಎಲ್ಲ ರೆಡಿ ಮಾಡ್ಕೊಡ್ರಿ ಅಂತಂದು. ಅವರು ಸುಮ್ಮನೆ ಆದ್ರೆ ಮತ್ತೆ ಬಿಡು ಅಂತ ಅನ್ಕೊಂಡು ಸುಮ್ಮನೆ ಅವ್ರು. ಮತ್ತೆ ಅವ್ರ ಮನ್ಯಾಗ ಆಕಿ ಪ್ರೀತಿ ಹೋಗಿ ಹೇಳ್ಯಾಳ. ಮೊನ್ನೆ ಆಕಿನ ಮುಂದನ ಇವ್ರು ಜಾಸ್ತಿ ಮಾತಾಡೋದು ನಗಾಡೋದು ಮಾಡಿದ್ರ ಆಕಿಗೆ ಸಿಟ್ಟು ಬಂದ್ಬಿಡ್ತು. ಅದಕ್ಕೆ ಹೋಗಿ ಇದ್ದಿದ್ದೆಲ್ಲ ಏನೇನ ಹೇಳಾಕಿ ಈ ಥರ ನಿರ್ಧಾರ ಮಾಡ್ಯಾರ ಅವ್ರ ಮನ್ಯಾಗ. ಆಯ್ತು ನಡ್ರಿ, ಗುಡಿಗೆ ಹೋಗಿ ನಡ್ರಿ. ಯವ್ವ ಚಿಗವ್ವ, ನನಗೆ ಅಂಜಿಕೆ ಬರಾಕತ್ತೈತಿವ. ನಮ್ಮವ್ವ ಏನಾರು ಮಾಡ್ಕೊಂಡ್ಬಿಟ್ಟಿಲ್ಲ ಅಂದ್ರೆ ಏನು ಮಾಡೋಕ್? ನಮ್ಮ ಅಪ್ಪ ಅಂದ್ರೆ ಮೊದ್ಲ ನಿನ್ಗೆ ಗೊತ್ತೈತಿ ನಮ್ಮಪ್ಪ ಹೆಂಗ ಅನ್ನೋದು. ನನಗೆ ಅಂಜಿಕೆ ಬರಾಕತ್ತೈತಿವ ಚಿಗವ್ವ. ಏನು ಹೆದರ್ಕೋಬೇಡ, ನಾ ಇದೀನಲ್ಲ ನಿಮ್ಮವ್ಗೆಲ್ಲ ನಾ ಹೇಳ್ತೀನಿ. ನಿಮ್ಮವ್ವ ಏನು ಅನ್ನಂಗಿಲ್ಲ. ನೀನು ಮೊದ್ಲು ಹೆದರ್ಕಿ ಬಿಡು. ನೀ ಹಿಂಗ ಅಂಜಕತ್ತಿ ಅಂದ್ರೆ ನಾ ಅವ್ರ ಮನೆಗೆ ಹೋದ್ಮೇಲೆನೂ ನೀನು ಏನೋ ಮಾತಾಡಕ್ಕಾಗಂಗಿಲ್ಲ. ಧೈರ್ಯ ಇರ್ಬೇಕು. ಹೆಂಗ್ ಮಾತಾಡ್ತೀನಿ ನೀನು ಈಗ ಯಾಕೆ ಅಂಜಕತ್ತಿ? ನಡಿ.
ಬಸೆ ಮುತ್ತೆ ಇಲ್ಲೇ ಇರ್ತಿದ್ದ, ಕಾಣತಿಲ್ಲ. ಬಸೆ ಮುತ್ತೆ, ಬಸೆ ಮುತ್ತೆ.
ಹಾಂ, ಏನು ಎಲ್ಲ ಬಂದ್ಬಿಟ್ರಿ? ಹಾಂ, ಇಲ್ಲಿ ಬೇ, ಅಲ್ಲಿ ಬಿಂದಿಗೆ ಹೊರಗೆ ತಿಕ್ಕಿ ತೊಳೆದಿಟ್ಟು ಬರಕ್ಕೆ ಹೋಯ್ದೆ. ಪೂಜೆ ಎಲ್ಲ ಆಯ್ತಲ್ಲ, ಅದಕ್ಕೆ ಎಲ್ಲ ಕ್ಲೀನ್ ಮಾಡೋಕಲ್ವ, ಎಲ್ಲ ಹೊಲಸಾಗಿ ಬಿಟ್ಟಿರ್ತೈತಿ, ಇಲ್ಕೊಂಡ್ ಬಿಡ್ತಾರ ನಮ್ಮನ್ನ. ಏನು ಶಿವಗೌಡ್ರು ಬಂದಾರ, ಏನಿದು ಗೊತ್ತಾಗತ್ತಿಲ್ಲ, ಎಲ್ಲರೂ ಬಂದ್ಬಿಟ್ರಿ?
ಏನೂ ಇಲ್ಲ ಬಸೆ ಮುತ್ತೆ, ಇವ್ರು ಯಾಕೆ ಬಂದಾರಂದ್ರ ಇಷ್ಟಾತು, ಅದ್ರ ಸಂಬಂಧ ಏನು ತಿಳ್ಕೊಳಕ್ ಹೋಗ್ಬೇಡಪ್ಪ. ಏ, ಇದು ಏನು ನಿನ್ ಮ್ಯಾಗ ಏನು ಬರಂಗಿಲ್ಲ, ನಾವ್ ಅದೇವಂತ. ಹಾ, ನೀ ಏನು ಅಂಜಿಕೆ ಯಾವ ಏನ್ ಮಾಡಿದ್ರೆ ಹಿಂಗ ಆತಂದ್ರೆ ಏನ್ ಮಾಡ್ಬೇಕಪ್ಪ ಅಂತೇಳಿ ನೀ ಏನು ಅನ್ಸ್ಕೊಳಕ ಹೋಗ್ಬೇಡ, ನಾವ್ ಅದೇ. ಹಾ, ಮುಂದೆ ನಿನಗೆ ಗೊತ್ತಾಗತ್ತೆ ಏನೇನು ಅನ್ನೋದು, ಇವ್ರೇನ್ ಬೇರೆ ಇಲ್ಲ. ಹಾ.
ಹಾಂ, ಹಂಗ ಬೇ ಇವ ಏನವ ಶಿವಗೌಡ್ರ, ಏ ಮತ್ತೆ ಹೆಂಗೆ ಮಾಡೋದ್ರಿ? ಬರ್ತೀನಿ ಅಂದ್ರಿ ಆ ಕಡೆ.
ಬಸೆ ಮತ್ತೆ ನೀ ಏನು ಅನ್ಕೊಳಕ್ ಹೋಗ್ಬೇಡ, ನಾ ಅದಿನಂತ ಆಯ್ತಾ? ಆ ಹಾರ ತಗೊಂಬ ಮೊದಲು, ಟೈಮ್ ಆಗುತ್ತಿಲ್ಲ, ಇಲ್ಲ ಅಂದ್ರೆ ನಮ್ಮಪ್ಪ ಇಲ್ಲಿಗೆ ಬಂದ್ಬಿಡ್ತಾನ. ನೀ ನಮ್ಮ ಅಪ್ಪನ ಬಗ್ಗೆ ಮಾತ್ರ ಚಿಂತೆ ಮಾಡಕ್ ಹೋಗ್ಬೇಡ. ಹಾಂ.
ಶಿವಗೌಡ್ರ ಆಯ್ತು, ಹಾರನೂ ಐತಿ ತಾಳಿನೂ ಐತಿ, ತೊಗೊಂಬರ್ತೀನಿ ನೋಡ್ರಿ. ಧೈರ್ಯ ನಿಮ್ಮದು. ಹಾಂ, ನನ್ನ ಮ್ಯಾಗ ಏನು ಬರಬಾರ್ದು ನೋಡಷ್ಟೆ.
ಆಯ್ತಾ, ಎದಕ್ಕೆ ಹೆದರ್ತಿ ಬಸೆ ಮತ್ತೆ, ನಾ ಅದಿನಂತ, ಹೋ ತಗೊಂಬ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ಭದ್ರಾಮಿ ಶುಭಗಿ ತಂದಿ ಜನ ಸರ್ವಮಂಗಲ ಮಂಗಲೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣೆ ತ್ರಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ಆ ನೋಡಪ್ಪ, ಮದುವೆ ಅಂತೂ ಆಯಿತು. ಗೌಡ್ರ, ನಮ್ಮ ಮೇಲಂತೂ ಏನು ಬರಬಾರ್ದು, ನಾ ಸೀದಾ ಮನೆಗೆ ಹೋಗ್ತೀನಿ ನೋಡ್ರಿ. ನಿಮ್ಮ ಮನೆಗೆ ಹೋಗ್ತೀರ ನೋಡ್ರಿ, ಒಳ್ಳೇದಾಗಲಿ ಇಬ್ಬರಿಗೂ, ನೂರು ಕಾಲ ಸುಖವಾಗಿ ಸಂತೋಷದಿಂದ ಬಾಳಿ, ಯಾರನ್ನೂ ಎದುರು ಹಾಕೋಬೇಡ್ರಿ. ತಾಯಿ, ನಿನಗೂ ಹೇಳ್ತಾ ಇದ್ದೀನಿ, ಹಾಂ, ನೀನು ಚಂದಾಗ ಅವ್ರೇನೇ ಅಂದ್ರೂ ಅನುಸರಿಸ್ಕೊಂಡು ಜೀವನ ಮಾಡು, ಆಯಿತಾ? ಯಾಕಂದ್ರೆ ಅವ್ರವ್ವ ಸ್ವಲ್ಪ ಬೆರಿಕೆದಾಳ, ಗೊತ್ತೈತಿ ನಿನಗೆ. ಹಾಂ, ಜೀವನ ಚಂದಾಗ ಮಾಡ್ಕೊಂಡು ಹೋರಿ.
ಪುಣ್ಯ ಬರ್ಲಿ ನಿಮಗೆ ಬಸೆ ಮತ್ತೆ, ಭಾಳ ಚಲೋ ಮಾಡಿದೆಪ್ಪ. ಗೌರಿ, ಏನು ಹೆದರ್ಕೋಬೇಡ, ಧೈರ್ಯದಿಂದಿರು ಆಯ್ತಾ? ನಡ್ರಿ, ಹೋಗು ನಡ್ರಿ ಮನೆಗೆ.
ಭಗವಂತ ಪರಮಾತ್ಮ, ನಿನ್ನ ಆಶೀರ್ವಾದದಿಂದ ನಾವಿಬ್ರು ಮದುವೆಗಿವಿ, ನಮ್ಮಿಬ್ಬರನ್ನು ಚೆನ್ನಾಗಿಟ್ರಪ್ಪ ತಂದೆ. ಯಪ್ಪ ಯವ್ವಾ, ಇಲ್ಲಿ ಬರೀಲಿ.
ಹಾ, ಏನಿದು ಶೂ?